70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಡಾಕ್ಟರ್ ಜಗದೀಶ್ ಎಂಎಸ್ ರವರ ನೇತೃತ್ವದಲ್ಲಿ ಹಾಗೂ ಪತಂಜಲಿ ಯೋಗ ಕೇಂದ್ರ ಮತ್ತು ಸ್ನೇಹ ಸಂಗಮ ಯೋಗ ಬಳಗದ ವತಿಯಿಂದ ಪ್ರಥಮ ವರ್ಷದ ದಕ್ಷಿಣ ಭಾರತದ ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ನವೆಂಬರ್ 9ರಂದು ಭಾನುವಾರ ಲಗ್ಗೆರೆಯ ವಿದ್ಯಾಸ್ಫೂರ್ತಿ ಇಂಟರ್ನ್ಯಾಷನಲ್ ಅಕಾಡೆಮಿಯಲ್ಲಿ ಭವ್ಯವಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಪತಂಜಲಿ ಮುನಿಗಳಿಗೆ ಪುಷ್ಪಾರ್ಚನೆ ಹಾಗೂ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಗಣ್ಯ ಅತಿಥಿಗಳು ಉದ್ಘಾಟಿಸಿದರು. ಈ ಸ್ಪರ್ಧೆಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಬಂದಂತಹ ಕ್ರೀಡಾಪಟುಗಳು ತಮ್ಮ ಅದ್ಭುತ ಯೋಗ ಪ್ರದರ್ಶನದ ಮೂಲಕ ಪ್ರೇಕ್ಷಕರ ಮನಸೆಳೆದರು. ಉತ್ತಮ ಪ್ರದರ್ಶನ ನೀಡಿದಂತಹ ಯೋಗಾಪಟುಗಳನ್ನು ಆಲ್ ಇಂಡಿಯಾ ನ್ಯಾಷನಲ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡಲಾಯಿತು. ಈ ಯೋಗ ಸ್ಪರ್ಧೆಗೆ ಶ್ರೀ ರಂಗ college, Venkateshwara global school, Vidyaspoorthi international academy, Shri Sachi educational trust ಹಾಗೂ ಇನ್ನಿತರ ಅನೇಕ ಸಂಸ್ಥೆಗಳು ತಮ್ಮ ಅಮೂಲ್ಯ ಸಹಕಾರ ನೀಡಿದ್ವು. ಡಾಕ್ಟರ್ ಜಗದೀಶ್ ಎಂಎಸ್ ಮತ್ತು ಆಯೋಜಕ ಮಂಡಳಿ ಎಲ್ಲ ಸಹಕರಿಸಿದಂತಹ ಸಂಸ್ಥೆಗಳಿಗೆ ಹಾಗೂ ಭಾಗವಹಿಸಿದಂತಹ ಯೋಗಾಪಟುಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು.
ನಮಸ್ಕಾರಗಳು. ಪ್ರಥಮ ವರ್ಷದ ದಕ್ಷಿಣ ಭಾರತದ ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆ ಈ ದಿನ ವಿದ್ಯಾಸ್ಫೂರ್ತಿ ಇಂಟರ್ನ್ಯಾಷನಲ್ ಅಕಾಡೆಮಿಯಲ್ಲಿ ಆಯೋಜನೆ ಮಾಡಿದೆ. ಈ ಒಂದು ಸ್ನೇಹ ಸಂಗಮ ಯೋಗ ಬಳಗ ಆಗ್ಬೋದು, ಓಂ ಸಚ್ಚಿ ಎಜುಕೇಶನ್ ಟ್ರಸ್ಟ್ ಆಗ್ಬೋದು, ವಿದ್ಯಾಸ್ಫೂರ್ತಿ ಆಗ್ಬೋದು, ರಂಗ ಕಾಲೇಜ್ ಆಗ್ಬೋದು, ವೆಂಕಟೇಶ್ವರ ಗ್ಲೋಬಲ್ ಶಾಲೆ ಆಗ್ಬೋದು, ಹೀಗೆ ಸುಮಾರು ಸಂಸ್ಥೆಗಳು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇದ್ದಾವೆ. ಸುಮಾರು ಪ್ರತಿ ವರ್ಷಕ್ಕಿಂತ ಈ ಬಾರಿ ಪ್ರತಿ ವರ್ಷ 500ರಿಂದ 600 ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ರು. ಈ ವರ್ಷ 806 ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಶುಭವನ್ನ ಕೋರ್ತೀನಿ. ದಯವಿಟ್ಟು ಸೋಲು ಗೆಲುವು ಎಲ್ಲರೂ ಸಮವಾಗಿ ಸ್ವೀಕರಿಸಿ ಅಂತ ಹೇಳಿ ನನ್ನ ಕಡೆಯಿಂದ ಆಶಿಸ್ತಾ, ಇನ್ನೊಂದು ವಿಶೇಷವಾಗಿ ನಮ್ಮ ಈ ವರ್ಷ ನಮ್ಮ ಯೋಗ ಒಂದು ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಬಹುಮಾನವನ್ನ ಕೊಡ್ತಾ ಇದ್ದೀವಿ ವಿಶೇಷವಾಗಿ. ಅದೇ ರೀತಿ ಗೆದ್ದಂತ ಮಕ್ಕಳಿಗೆ ವಿಶೇಷ ಬಹುಮಾನವನ್ನು ಕೂಡ ನೀಡ್ತಾ ಇದ್ದೀವಿ. ಇಲ್ಲಿ ಗೆದ್ದಂತ ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಚಾಂಪಿಯನ್ಶಿಪ್ ಫೆಬ್ರವರಿ 1ನೇ ತಾರೀಕು, ಆಲ್ರೆಡಿ ಡೇಟ್ ಫಿಕ್ಸ್ ಆಗಿದೆ. ಆ ಫೆಬ್ರವರಿ 1ನೇ ತಾರೀಕು ಭಾಗವಹಿಸಬೇಕಾಗಿರುತ್ತೆ. ಇಲ್ಲಿ ಗೆದ್ದಂತ ಎಲ್ಲ ಮಕ್ಕಳು ಆಲ್ ಇಂಡಿಯಾ ಚಾಂಪಿಯನ್ಶಿಪ್ ಅಲ್ಲೂ ಕೂಡ ಭಾಗವಹಿಸಿ ಬಹುಮಾನವನ್ನ ಗೆಲ್ಲಿ ಅಂತ ಹೇಳಿ ಆಶಿಸ್ತಾ, ಸೋತಂತ ವಿದ್ಯಾರ್ಥಿಗಳು ನೊಂದ್ಕೊಳ್ಬಾರ್ದು ಅಂತ ಹೇಳಿ ನಾನು ಮೊದಲೇ ಹೇಳ್ದಾಗೆ ಎಲ್ಲರಿಗೂ ಕೂಡ ಸಮಾಧಾನಕರ ಬಹುಮಾನವನ್ನ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರಯತ್ನವನ್ನ ಪಡ್ತೀವಿ ಅಂತ ಹೇಳ್ತಾ, ನನಗೆ ಸಹಕಾರವನ್ನ ನೀಡಿದ, ಕಾರ್ಯಕ್ರಮಕ್ಕೆ ಉತ್ತೇಜನಕ್ಕೆ ಯಶಸ್ವಿಯನ್ನ ಮಾಡಿದಂತಹ, ಅದೇ ರೀತಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿ ಯೋಗದ ತೀರ್ಪುಗಾರಿಕೆಯನ್ನು ನೀಡ್ತಿರುವಂತಹ ಎಲ್ಲ ತೀರ್ಪುಗಾರರಿಗೆ, ವೇದಿಕೆ ಮೇಲೆ ಆಸೀನರಾಗಿದ್ದಂತಹ ಎಲ್ಲ ಗಣ್ಯರಿಗೆ, ಕರೆತಂದಂತ ಯೋಗ ಶಿಕ್ಷಕರಿಗೆ, ಹಾಗೆ ಪೋಷಕರಿಗೆ ಎಲ್ರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತೀನಿ.
ಇದು ಲಗ್ಗೆರೆಯಿಂದ ನಮ್ಮ ನೇರ ನುಡಿ ಕನ್ನಡ ನ್ಯೂಸ್ನ ವಿಶೇಷ ವರದಿ. ಇಂತಹ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.